Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಐವತ್ನಾಲ್ಕನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ.
ಶರ್ಯಾತಿ ಮಹಾರಾಜ ಬರ್ತಾನೆ, ವನವಾಸಕ್ಕೆ ಎಡೆಯಾಡುವುದಕ್ಕೆ ಅಂತ ಬಂದಿದ್ದಾನೆ. ಸೈನ್ಯ ಸಮೇತನಾಗಿ ಬಂದಿದ್ದಾನೆ, ಸಂಸಾರ ಸಮೇತನಾಗಿ ಬಂದಿದ್ದಾನೆ. ಎಳೆಯ ಬಾಲಿಕೆ ಆಟ ಆಡುವುದಕ್ಕೆ ಅಂತ ಹೋದಾಗ ವಿಶೇಷವಾಗಿರ್ತಕ್ಕಂಥ ಒಂದು ವಸ್ತುವನ್ನು ಕಂಡೆ ಕಂಡೆ ಅಂತ ಹೇಳುತ್ತಾ ಬಹಳ ಖುಷಿ ಪಟ್ಟಿದ್ದಾಳೆ. ಖುಷಿ ಪಟ್ಟು ನೋಡಿದ್ರೆ ಕಂಡದ್ದೆಂಥದ್ದು? ಋಷಿಯ ಎರಡು ಕಣ್ಣುಗಳು. ಆದರೆ ಕಣ್ಣು ಅಂತ ಅವಳಿಗೆ ಗೊತ್ತಾಗಲಿಲ್ಲ, ಕರಿಮಣಿ ಕಲ್ಲು ಅಂತ ಭಾವನೆ ಮಾಡಿದಾಳೆ. ಕರಿಮಣಿ ಕಲ್ಲನ್ನು ತಾನು ಪಡೆದುಕೊಳ್ಳಬೇಕು ಅಂತ ಕೋಲು ತೆಕ್ಕೊಂಡು ಚುಚ್ಚಿದ್ದಾಳೆ. ಚುಚ್ಚಿದರೆ ಬಂದದ್ದು ರಕ್ತ. ರಕ್ತದ ಕಾಲುವೆ ಹರಿಯಲಿಕ್ಕೆ ಪ್ರಾರಂಭ ಆದಾಗ ಪಾಪ ಕಂಗೆಟ್ಟಿದ್ದಾಳೆ ಪುಟಾಣಿ ಹೆಣ್ಣುಮಗಳು. ಸದ್ದಿಲ್ಲದೆ ಹೋಗಿದ್ದಾಳೆ. ಅವಳು ಸದ್ದಿಲ್ಲದೆ ಹೋಗಿರಬಹುದು, ಆದರೆ ಉತ್ಪಾತಗಳು, ಆ ಉತ್ಪಾತಗಳಿಗೆ ಶರ್ಯಾತಿ ಮಹಾರಾಜ ಕಂಗಾಲಾಗಿದ್ದಾನೆ. ಅಪಶಕುನಗಳ ಸರಮಾಲೆಯಿಂದಾಗಿ ಇದರ ಕಾರಣ ಹುಡುಕಬೇಕು ಅಂತ ಹೋಗ್ತಾನೆ. ಹಾಗೆ ಕಾರಣ ಹುಡುಕುತ್ತಾ ಹುಡುಕುತ್ತಾ ಹೋದಾಗ ಕಂಡದ್ದು ಆಳೆತ್ತರಕ್ಕೆ ಬೆಳೆದು ನಿಂತ ಒಂದು ಹುತ್ತ. ಆ ಹುತ್ತದ ಒಳಗೆ ಮಹರ್ಷಿ ಭೃಗು, ಭೃಗು ಮಹರ್ಷಿಗಳ ಮಗನಾಗಿರ್ತಕ್ಕಂತಹ ಚ್ಯವನ ಮಹರ್ಷಿ. ಈ ಮಹರ್ಷಿಯನ್ನು ಕಂಡು ಕಂಗಾಲಾಗಿದ್ದಾನೆ.
ಆಗಳಾತನಡಿಗೆಳ್ಗೆರಗಿ ರಾಜಂ ಶಾಪಾನುಗ್ರಹ ಸಮರ್ಥ ನೀಮೆವಲಂ ಪರಿವನೆತ್ತರೇನೋ ಎಂತರಿವೆ ನೀ ಮೈಮೆಯಂ ಕುರಿವಾನಿಸನೆಂ ತೀರ್ಥಯಾತ್ರಾರ್ಥಂ ಬಂದು ಈ ತೊರೆಯೊತ್ತಿನೊಳೆ ಬನದೆ ಬೀಡಿಗೆ ಬಿಟ್ಟೆಂ ತಪೋವನಮೆಂದರಿತೆ ನಿಲ್ಲಂ ಎಮ್ಮೀ ಸೇನೆಯೆಂತುಂ ಆದಿವ್ಯಾಧಿಕ್ಷಾಮಡಾಮರಂಗಳ್ಗೆ ಕೋಳುವೋಯ್ತು ಎನ್ನೊರುವನೆಯೇ ಕತದಿಂ ವನಮುಂ ಪಾಳಾಯ್ತ ಕಟ ಮುನಿರಾಯ ಎನ್ನೊರುವನಯೆ ಕತದಿಂ ವನಮುಂಪಾಳಾಯ್ತ ಕಟ ಮುನಿರಾಯ ಈಗಳ್ ನಿನ್ನನೆ ಮರೆಗೊಂಬೆಂ ನೀಂ ಮುನಿರಾಯ ಕರುಣಿಸಿ ಕಾವುದು ಎಂದು ಪ್ರಾರ್ಥಿಸೇ.
ಅತಿ ವಿಶಿಷ್ಟವಾಗಿರತಕ್ಕಂತಹ ಸನ್ನಿವೇಶ, ಕಣ್ಣಾರೆ ಕಂಡ್ರು ನಂಬಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂತಹ ಸನ್ನಿವೇಶ ಪ್ರಾಪ್ತವಾಯಿತು ಶರ್ಯಾತಿ ಮಹಾರಾಜನಿಗೆ. ಮಹರ್ಷಿಗಳನ್ನು ಕಂಡಿದ್ದಾನಲ್ಲ, ಕಂಡ ಕೂಡಲೇ ಮಾಡಬೇಕಾದದ್ದು ಮೊದಲ ಕೆಲಸ ನಮಸ್ಕಾರ ಮಾಡುವಂತಹದ್ದು. ನಮಸ್ಕರಿಸಿದ, ಶಾಪಾನುಗ್ರಹ ನಿಗ್ರಹಾನುಗ್ರಹ ಸಮರ್ಥರು ನೀವು ಅಂತ ಕೊಂಡಾಡಿದ, ಒಳ್ಳೆಯ ಮಾತುಗಳಿಂದ ಹೊಗಳ್ತಾನೆ. ಆದರೆ ಈ ರಕ್ತ ಹರಿಯುವುದರ ಕಾರಣ ಆತನಿಗೆ ಗೊತ್ತಾಗಲಿಲ್ಲ. ಅದನ್ನು ವಿನೀತನಾಗಿ ಕೇಳ್ತಾನೆ, ಸ್ವಾಮಿ, ನಾನು ನಿಮ್ಮ ಮಹಿಮೆಯನ್ನು ಬಲ್ಲವನಲ್ಲ, ನಿಮ್ಮೆದುರು ನಾನು ಹುಲ್ಲು ಕಡ್ಡಿ, ನನಗೆ ತಿಳಿಯುವುದಕ್ಕೆ ಸಾಮರ್ಥ್ಯ ಇಲ್ಲ. ನಾನಾದರೂ ಬಂದದ್ದು ತೀರ್ಥಯಾತ್ರೆಗೆ ಅಂತ ಹೇಳಿ ಬಂದು ಈ ನದಿ ತೀರದಲ್ಲಿ ಬೀಡು ಬಿಟ್ಟೆ. ಈ ಊರಿನ ದೊರೆ ನಾನು, ವಿನೋದಕ್ಕಾಗಿ ಬಂದದ್ದು. ಆದರೆ ಬಂದು ಕಂಡದ್ದು ಈ ವಿಚಿತ್ರವನ್ನು. ಇದು ನಿಮ್ಮ ತಪೋವನ ಅಂತ ನನಗೆ ಅರ್ಥ ಆಗಲಿಲ್ಲ. ನಾನಿಲ್ಲಿಗೆ ಬರಬಾರ್ದಾಗಿತ್ತೋ ಏನೋ, ನನ್ನ ಕಡೆಯಿಂದ ಏನು ಅನಾಹುತ ಆಗಿದೆ ಅಂತ ಗೊತ್ತಿಲ್ಲ. ನಮ್ಮ ಸೈನ್ಯ ಆಧಿ ವ್ಯಾಧಿ ಕ್ಷಾಮ ಡಾಮರಗಳಿಗೆ ಒಳಗಾಯಿತು. ತನ್ನ ಸೈನಿಕರಿಗೆ ಒದಗಿದ ದುರಂತ ಆಪತ್ತನ್ನು ಅವನು ಕಣ್ಣಾರೆ ಕಂಡು ಅದರ ಪರಿಹಾರಕ್ಕಾಗಿಯೇ ಬಂದವನು. ಬಂದಾಗ ಈ ಋಷಿಮುನಿಯ ಕಾರಣದಿಂದಲೇ ಹೀಗಾಗಿದೆ ಅಂತ ಅರ್ಥ ಆಗಿದೆ. ಆದರೆ ಅದರ ಹಿನ್ನೆಲೆ ಏನು ಅಂತ ಗೊತ್ತಾಗಲಿಲ್ಲ. ಅದಕ್ಕಾಗಿ ಹೇಳ್ತಾನೆ, ಸ್ವಾಮಿ, ನನ್ನ ಕಾರಣದಿಂದಾಗಿ ಕಾಡು ಹಾಳಾಯಿತು. ಮುನಿರಾಜ, ನಿನ್ನನ್ನೇ ನಾನು ಮೊರೆ ಹೋಗ್ತಾ ಇದ್ದೇನೆ, ಕರುಣೆದೋರಿ ಕಾಪಾಡಬೇಕು. ಇದೆಲ್ಲದರ ಹಿನ್ನೆಲೆ ಏನು ಅಂತ ಹೇಳ್ತೀರಾ? ದಯವಿಟ್ಟು ನನ್ನನ್ನು ಕರುಣೆದೋರಿ ಕಾಪಾಡು ಅಂತ ಪರಿಪರಿಯಾಗಿ ಪ್ರಾರ್ಥಿಸಿಕೊಂಡು ಕೇಳ್ತಾನಂತೆ.
ಚ್ಯವನಂ ರಾಯಂಗೆ ಎಮಗೆ ಇನ್ನಾವ ಮೈಮೆಯೋ ಆವ ತಪಮೋ ಕಂಗುರುಡರಾದೆ ವೈಸೆ. ಕೇಳ್ ನಿನ್ನಯ ಕುವರಿ ತನ್ನಾಟದೊಂದು ಗಮಕದಿಂ ಸಲ್ಗೆಯಿಂ ಎನ್ನ ಕಣ್ಗಳಂ ಕುರ್ಕಿ ನೋಯಿಸಿದಳ್ ಇಂತಿದು ನೆತ್ತರ್ ಏ ವೇಳ್ವೆನೋ ಎನ್ನೊಂದು ನೋವಿಗೆ ಇಂತು ಔತ್ಪಾತಕಂಗಳೆಂದ.
ಚ್ಯವನ ಮಹರ್ಷಿ ಹೇಳ್ತಾನಂತೆ, ಸ್ವಾಮಿ, ನಮ್ಮ ಮಹಿಮೆ ಏನು? ಯಾವ ತಪಸ್ಸೋ? ನಾನು ಕುರುಡನಾಗಿದ್ದಂತೂ ನಿಜ. ನಿನ್ನ ಮಗಳು ಸಲಿಕೆಯಿಂದ ನನ್ನ ಕಣ್ಣುಗಳನ್ನು ಕುಕ್ಕಿ ನೋಯಿಸಿದ್ದೂ ನಿಜವೇ. ಈಗ ಈ ನೆತ್ತರು ಏನು ಹೇಳಲಿ ನಾನು? ನನ್ನ ಒಂದು ನೋವಿಗೆ ಇಂಥ ದುರ್ಘಟನೆಗಳೆಲ್ಲ ಆಗ್ತವೆ ಪ್ರಪಂಚದಲ್ಲಿ. ಹೀಗೆ ಒಬ್ಬ ಸಾತ್ವಿಕನಿಗೆ ನೋವಾದರೆ ಕ್ಷಾಮಡಾಮರಗಳು ತಲೆದೋರ್ತಾವಂತೆ, ಊರಿಗೆ ಊರೇ ಹಾಳಾಗ್ತದಂತೆ, ಅದಕ್ಕೆ ಕಾರಣನಾಗಿರ್ತಕ್ಕಂತಹ ರಾಜನಿಗೆ ತೊಂದರೆಗಳು ಬರ್ತಾವಂತೆ, ರಾಜನ ಸೈನ್ಯಕ್ಕೂ ಕೂಡ ಅಡಚಣೆಗಳು ಬರ್ತಾವಂತೆ. ಇದೆಲ್ಲ ಒಂದಕ್ಕೆ ಒಂದು ಸಂಕೋಲೆಯ ಹಾಗೆ ಬರ್ತಕ್ಕಂತಹ ವಿಧಿಯ ಆಟಾಟೋಪ ಅಂತ ಹೇಳಬಹುದು. ಒಬ್ಬ ಸಾತ್ವಿಕ ಮಹರ್ಷಿಗೆ ಆದ ತೊಂದರೆ ಈ ರೀತಿಯ ಎಲ್ಲ ಪರಿಣಾಮಗಳಿಗೆ ಮೂಲ ಕಾರಣವಾಯಿತು ಎನ್ನುವುದನ್ನು ನಾವಿಲ್ಲಿ ಕಾಣುತ್ತೇವೆ.
ಆ ನುಡಿಗೆ ರಾಜಂ ನೊಂದು ಮೇಣ್ ಶಾಂತಿಯೇನೆಂಬುದುಂ ಮುನಿಪಂ ನಿನ್ನ ಕನ್ನೆಗುವರಿಯನೆ ಎನ್ನ ಸೇವೆಗೀವುದರಿಂ ನಿನ್ನ ಕನ್ನೆಗುವರಿಯನೆ ಎನ್ನ ಸೇವೆಗೀವುದರಿಂ ನಿನಗಂ ಸೇನೆಗಂ ಸುಭಿಕ್ಷಮಕ್ಕುಂ ಎಂದು ಮಾರ್ನುಡಿಯಲೊಡಂ ಶರ್ಯಾತಿ ತಾಂ ತಲೆವಾಗಿ ರಾಣಿಯೊಳ್ ನಿಧಾನಿಸಲ್ಕೆಂದು ತನ್ನಾವಾಸಕ್ಕೆ ನಡೆತಂದು ಅರಸಿಗೆ ಈ ಕತೆಯಂ ಪೇಳ್ದಂ.
ರಾಜ ಹೇಳ್ತಾನೆ, ಆದದ್ದಾಯ್ತು, ಇನ್ನೇನ್ ಮಾಡೋಣ, ಇದಕ್ಕೆ ಶಾಂತಿ ಏನು? ಕೇಳಬೇಕಾದ್ದು ರಾಜ, ಹೇಳಬೇಕಾದ್ದು ಮುನಿಪತಿ. ಹೇಳ್ತಾನೋ, ನಿನ್ನ ಕೊಡಗೂಸಿದ್ದಾಳಲ್ಲ ಈ ಪುಟ್ಟ ಮಗು, ಇವಳನ್ನು ನನ್ನ ಸೇವೆಗೆ ನಿಯೋಜನೆ ಮಾಡು, ಇದರಿಂದ ಸೇನೆಗೆ ಸುಭಿಕ್ಷವಾದೀತು. ನೇರವಾದ ಉತ್ತರ. ಶರ್ಯಾತಿ ಮಹಾರಾಜ ಬರ್ತಾನೆ. ಯಾಕಂದ್ರೆ ಮಗಳನ್ನು ಸೇವೆಗೆ ನಿಯೋಜಿಸಬೇಕಾದ್ರೆ ಮಗಳನ್ನು ಹೆತ್ತ ತಾಯಿಯಲ್ಲಿ ಒಂದು ಮಾತು ಕೇಳಬೇಕಾದ್ದು ಮುಖ್ಯ ಅಲ್ಲವೇ? ರಾಣಿಯಲ್ಲಿ ವಿಚಾರಿಸಬೇಕು ಅಂತ ಬರ್ತಾನೆ. ತನ್ನ ಬಿಡಾರಕ್ಕೆ ಬಂದು ಅರಸಿಗೆ ಈ ಕಥೆಯನ್ನು ಹೇಳುತ್ತಾನೆ. ಆಗ
ಆಗಳ್ ಆತನ ರಾಣಿ ಪೆತ್ತ ಬಸಿರಿನೊಂದುರಿಯಿಂ ನೊಂದು ಪಳಯಿಸಿ ಹಾ ಎನ್ನೀ ಮುದ್ದುಗುವರಿಯಂ ಎಂತಗಲ್ವೆನೋ ಎಂತೀ ಪೆತ್ತೊಡಲಂ ಪಿಡಿವೆನೋ ದೈವಮೊಂದು ಈ ಬಾಲೆಯೊಳೆ ಕಣ್ಣಿಟ್ಟುದೇ ಅಕಟ
ರಾಣಿ ಈ ಸಂಗತಿಯನ್ನು ಕೇಳಿ ಬಹಳ ದುಃಖ ಪಡ್ತಾಳಂತೆ. ಸಿಡಿಲಿನ ಆಘಾತ ಆಗಿ ಹೋಯ್ತವಳಿಗೆ. ಎಷ್ಟಾದರೂ ಹೆತ್ತಬ್ಬೆ ಅಲ್ವೇ, ಹೊಟ್ಟೆ ಉರಿಯುವುದಿಲ್ಲವೇ, ನೋವಾಗುವುದಿಲ್ವೇ? ಹೊಟ್ಟೆ ಹೊಸೆದುಕೊಂಡು ಬಸಿರನ್ನು ಹಿಸುಕಿಕೊಂಡು ಪ್ರಲಾಪಿಸ್ತಾಳಂತೆ. ಅಯ್ಯೋ, ನನ್ನ ಮುದ್ದು ಮಗಳನ್ನು ಹೇಗೆ ಆಗಲ್ಲಿ ನಾನು? ಹತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಗಲಿಲ್ವೇ? ಹೆತ್ತ ಒಡಲನ್ನು ಹೇಗೆ ನಾನು ಸಂತೈಸಲಿ? ಅಯ್ಯಯ್ಯೋ, ದೈವ ಒಂದು ಈ ಹುಡುಗಿಯಲ್ಲೇ ಕಣ್ಣಿಟ್ಟಿತೆ. ದೈವದ ಆಟದ ಬಗ್ಗೆ ಯಾರೇನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವೇ? ಬೇಕಿತ್ತೆ ವನದ ತಂಟೆ ಬೇಕಾಗಿತ್ತಾ? ಈ ಮುನಿಯ ತಂಟೆ ಬೇಕಾಗಿತ್ತಾ? ಎಲ್ಲಿಯ ತಪಸ್ಸು, ಎಲ್ಲಿಯ ಆಟ, ಎತ್ತಣ ನೋಟ, ಎತ್ತಣ ಸಲಿಕೆ.
ಎತ್ತಣ ಬನಂ ಎತ್ತಣ ಮುನಿ ಎತ್ತಣ ತಪಂ ಎತ್ತಣಾಟಮೆತ್ತಣ ನೋಟಂ ಎತ್ತಣ ಶಲಾಕೆ ಪೋಮಾಣ್ ಎತ್ತಣ ಪಗೆ ಎತ್ತಣಾದಿ ಎತ್ತಣ ದಾನಂ. ನಡೆಬಾರದ ನುಡಿಬಾರದ ಗೆಡೆಬಾರದ ಕೂಡುಬಾರದ ಅಂದದ ಸೈತೊಂದುಡೆಬಾರದ ಮುಡಿಬಾರದ ಬಿಡಬಾರದ ಪಸುಳೆ ಮಗಳಂ ಎಂತು ಆಂ ಕುಡುವೆಂ ಎಲೆರಾಯ.
ತಾಯಿಯ ಕರುಳು ಹೇಗೆ ಮಿಡಿತದೆ ನೋಡಿ. ಎಲ್ಲವನ್ನೂ ಕೂಡ ಸಂದೇಹಿಸುತ್ತದೆ. ಬೇಕಾಗ್ಲಿಲ್ಲ ಈ ಆಟ, ಬೇಕಾಗಿತ್ತೇ ಈ ತಪಸ್ಸು, ಬೇಕಾಗಿತ್ತೇ ಈ ವನವಿಹಾರ. ದ್ವಂದ್ವ ಕಾಡ್ತಾ ಇದೆ ನೋಡಿ. ಸಂಕಟ ಸಂತೋಷ ಎರಡು ಜೊತೆ ಜೊತೆಗೆ ಬರ್ತಾ ಇದೆ. ಸುಖ ದುಃಖಗಳಂದ್ರೆ ಹೀಗೆ ಅಲ್ವೇ, ಬದುಕಿನ ದ್ವಂದ್ವ ಹಾಗೆ ಅಲ್ವೇ. ಸಂತೋಷದಿಂದ ವನವಿಹಾರಕ್ಕೆ ಬಂದದ್ದು ಈಗ ನೋಡಿದ್ರೆ ತೀರ ವ್ಯತಿರಿಕ್ತ ಪರಿಸ್ಥಿತಿ. ಹಾಗಾಗಿ ದುಃಖಿಸ್ತಾಳೆ. ಏನು ಹಾಗೆ ನನ್ನ ಮಗಳ ಮೇಲೆ ಈ ತಪಸ್ವಿಗೆ, ಅಥವಾ ವಿಧಿಗೆ ಏನು ಆಟ? ಹೀಗೆ ಆಟ ಆಡಿಕೊಂಡು ವಿಧಿ ಜನರ ಮೇಲೆ ನಿಷ್ಕರುಣವಾಗಿ ವರ್ತನೆ ಮಾಡ್ತಾ ಇದೆಯಲ್ಲ, ಇದಕ್ಕೆ ನನ್ನ ಮಗಳನ್ನು ದಾನ ಕೊಡಬೇಕೆ? ಛೆ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಡೆಬಾರದ ಕಂದ, ನುಡಿಯರಿಯದ ಕಂದ, ಗೆಳೆತನ ಅಂದ್ರೆ ಏನು ಅಂತ ಗೊತ್ತಿಲ್ಲದ ಹುಡುಗಿ, ಇನ್ನು ಗಂಡನ ಒಡನಾಟವೇ ಪಾಪ ಗೊತ್ತಿಲ್ಲ, ಹಾಲು ಹಸುಳೆ ಉಣ್ಣುವುದಕ್ಕೆ ಗೊತ್ತಿಲ್ಲ, ಬಟ್ಟೆ ಉಡುವುದಕ್ಕೆ ಗೊತ್ತಿಲ್ಲ, ಹೂ ಮುಡಿಯಲಕ್ಕೆ ಗೊತ್ತಿಲ್ಲ, ಯಾವುದೂ ತಿಳಿಯದ ತನ್ನ ಹಾಲು ಹಸುಳೆ, ಅವಳನ್ನು ನಾನು ಅಗದಿರ್ಲಿಕ್ಕಾಗ್ತದೆಯೇ? ಅಥವಾ ಅವಳು ಕರು ತಾಯನ್ನು ಬಿಟ್ಟು ಉಳಿಲಿಕ್ಕೆ ಸಾಧ್ಯವೇ ಎಂಬಂತೆ ನನ್ನನ್ನು ಬಿಟ್ಟು ಉಳಿಯಲು ಸಾಧ್ಯವೇ? ಎಳೆಯ ಮಗಳಲ್ವೇ ಅವಳು, ಅವಳನ್ನು ನಾನು ಹೇಗೆ ಕೊಡಲಿ, ನೀವೇ ಹೇಳಿ ಅಂತ ಶರ್ಯಾತಿ ಮಹಾರಾಜನ ಹತ್ರ ಗೋಳನ್ನು ಹೇಳಿಕೊಳ್ಳುತ್ತಾಳೆ.
ಎಲೆರಾಯ ನೀನು ಮೊಡಂಬಡುವೈ ಜಾವಳದವಸಿಯ ಕವಡು ಮಾಯೆಗೊಳಗಪ್ಪರೇಮ್ರಾಯ. ಆಹಾ ಎನ್ನೀ ಕೊಡಗು ಸಿಂಗೇ ಊರ ಕೊಳ್ಕಡೆ ರಾಯ, ಮನುಕುಲದೆ ಪುಟ್ಟು ಪುಟ್ಟಾಗಿರೆ ಚೆಲ್ವಿನ ಬಲ್ಪಿನ ರಾಯಗುವರನ ಕೊರಲ್ಗೆ ಮಾಲೆ ಇಕ್ಕಿ ತುಂಬುವಳಗದೊಳ್ಬಾಳ್ವ ಎನ್ನೀ ಬಾಲೆ ತಿರೆ ಪಳಿವಿನಂ ತಪದ ಮುದುಗೂಗೆ ಕುರುಡಂಗಿತ್ತು ಕೊರಲಂ ಕೊರೆವಾರಾಯ ಎಂದು.
ರಾಜನೇ, ನೀನಾದ್ರೂ ಇದಕ್ಕೆ ಒಪ್ಪುತ್ತೀಯ? ನಿನಗಾದ್ರೂ ಹೇಗೆ ಮನಸ್ಸು ಬಂತು? ಛೇ, ನನ್ನ ಗಂಡನಾಗಿದ್ದು, ನನ್ನ ಮಗುವಿನ ತಂದೆಯಾಗಿದ್ದು ನೀನು ಹೀಗೆ ಹೇಳಬಹುದೇ? ಯಾರವನು? ತಪಸ್ವಿಯಂತೆ. ಮಗಳನ್ನು ಕೇಳಬಹುದೇ? ಹೀನ ತಪಸ್ವಿ ಅಲ್ವೇ? ನೋಡಿ, ನೋವಾದ ತಾಯಿಯ ಆ ಕರುಳು ತಪಸ್ವಿಯ ಮೇಲೂ ಕೂಡ ಕೆಟ್ಟ ಮಾತುಗಳನ್ನಾಡುವಂತಹ ಒಂದು ದುಃಖದ ಆವೇಗ ಇಲ್ಲಿ ಕಂಡು ಬರುತ್ತದೆ. ಹೀನ ತಪಸ್ವಿಯ ಕಪಟದ ಮಾಯೆಗೆ ನೀವು ಒಳಗಾಗ್ತೀರಾ ಅಂತ ಬೈತಾಳೆ. ನನ್ನ ಕೊಡಗೂಸಿಗೆ ಮುದ್ದಣ ಕೊಡಗೂಸು ಅನ್ನತಕ್ಕಂತಹ ಅತ್ಯಂತ ಸುಂದರವಾದ ಗ್ರಾಮ್ಯ ಶಬ್ದವನ್ನು ಇಲ್ಲಿ ಬಳಸುವುದನ್ನು ಕಾಣ್ತೇವೆ ನಾವು. ನನ್ನ ಈ ಕೊಡಗೂಸಿಗೆ ಯಾವ ಊರಿನ ಸಂಬಂಧ? ಮನುಕುಲದಲ್ಲಿ ಹುಟ್ಟು ಭದ್ರವಾಗಿರಬೇಕಾದರೆ ಸುಂದರನಾದ ಪರಾಕ್ರಮಿಯಾಗಿರಬೇಕಾದ ಒಬ್ಬ ಅನುರೂಪ ರಾಜಕುಮಾರನಿಗೆ ಮದುವೆ ಮಾಡಿ ಕೊಡಬೇಕಾಗಿದ್ದಂತಹ ಈ ಹುಡುಗಿಯನ್ನು ಛೇ, ಆ ಮುದಿದವಸಿಗೆ ನಾನು ಕೊಡ್ಲಿಕ್ಕೆ ಒಪ್ತೇನೆಯೇ? ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ. ರಾಜಕುಮಾರನ ಕೊರಳಿಗೆ ಮಾಲೆ ಹಾಕಬೇಕಾದವಳು, ವಿಜೃಂಭಣೆಯಿಂದ ಮದುವೆ ಆಗಬೇಕಾದವಳು, ಹೇಳಿ ಕೇಳಿ ರಾಜನ ಮಗಳ ಮದುವೆ ಹೇಗಾಗಬೇಕು ನಿಮಗೆ ಗೊತ್ತಿಲ್ವೇ? ತುಂಬಿದ ಬಳಗದಲ್ಲಿ ಮದುವೆ ಆಗುವುದು ಬೇಕಾಗಿಲ್ವೇ? ಅಂಥ ನನ್ನ ಈ ಬಾಲೆಯ ಮದುವೆಯನ್ನು ನೋಡಬೇಕು ಅಂತ ನನಗೆ ಹೆತ್ತಬ್ಬೆಗೆ ಆಸೆ ಇಲ್ವೇ? ಲೋಕ ನಿಂದಿಸುವಂತೆ ತಪಸ್ಸಿನ ಮುದಿಗೂಗೆಗೆ ನನ್ನ ಎಳೆ ಮಗುವನ್ನು ಕೊಡಬಹುದೇ? ಕೊರಳು ಕೊಯ್ಯಬಹುದೇ? ತಂದೆಯಾಗಿ ನೀನು ಹೇಳು ಮಹಾರಾಜ ಅಂತ.
ಬಳಿಕ ಆಟದ ಮಗಳಂ ಕೊರಲ್ಲೊಳ್ತ ಕೈಸಿ ಕಣ್ಣೀರ್ ಸುರಿದು, ಬಳಿಕ ಆಟದ ಮಗಳಂ ಕೊರಲೊಳ್ ತಳ್ಕೈಸಿ ಕಣ್ಣೀರ್ ಸುರಿದು ಗುಣಮಣಿ, ಹಾ ಮುದ್ದಿನ ಕಣಿ, ಹಾ ಕುಲರತ್ನಮೇ, ಹಾ ಸಿಂಗರದ ಮುದ್ದೆ, ಎಂತು ನಿನ್ನಂ ಅಗಲ್ದು ಆಂಬಾಳ್ವೆನೌ.
ದುಃಖದಿಂದ ಹೀಗೆ ಹೇಳ್ತಾ, ಮುದ್ದು ಮಗಳೇ ಅಂತ ಆಲಿಂಗಿಸಿಕೊಂಡು ಕಣ್ಣೀರು ಸುರಿಸಿ, ಹಾ ಗುಣಮಣಿ, ಹಾ ಮುದ್ದಿನ ಕಣಿ, ಹಾ ಎನ್ನ ಕುಲರತ್ನ, ಹಾ ಶೃಂಗಾರದ ಮುದ್ದೆ, ಹೇಗೆ ನಿನ್ನ ನಗಲಿ ಬಾಳುವೆ ಅಂತ ಹೇಳಿ ಪರಿಪರಿಯಾಗಿ ತಾಯಿ ರೋದಿಸ್ತಾಳೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಗಣಪತಿ ಭಟ್ ಕುಳಮರ್ವ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.